ಹಾಯ್ ಫ್ರೆಂಡ್ಸ್, ಟೈಮ್ ಈಗ 11 ಆಗೈತ್ರಿ. 11 ಗಂಟೆ ಮ್ಯಾಗ ವ್ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ವ್ಲಾಗ ಹೆಂಗಿರ್ತೈತಿ ನೋಡಂತ್ರಿ ಬರ್ರಿ.
ರೊಟ್ಟಿ ಪಲ್ಯ ಮಾಡ್ಬೇಕಂತಂದು ಮಡ್ಕಿಕಾಳು ಪಲ್ಯ ಮಾಡಕ್ಕೆ ಟೊಮಾಟೊ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹೆಚ್ಚಿಟ್ಟೇನಿ ರೀ. ಇಲ್ಲೇ ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡ್ಬೇಕಂತಂದು ಮೆಣಸಿನ್ಕಾಯಿ ಹುರಿಯಾತೇನೆ ರೀ. ಬರ್ರಿ, ಏನೇನು ಅಡ್ಗೆ ಮಾಡ್ತೇನೆ ನೋಡಂತ್ರಿ. ಸದ್ಯ ಇದನ್ನಿಷ್ಟು ಮಾಡ್ತೇನೆ ಈಗ.
Let's go.
ನೋಡ್ರಿ, ಇಲ್ಲೇ ಮಡ್ಕಿ ಕಾಳು ಮೆಳಕಿ ಹೊಣಸಿದ್ದು ಕಾಳು ರೀ ಮಾಡತ್ತೇನಿ. ಸ್ವಲ್ಪ ಕೊಬ್ಬರಿ ಚಟ್ನಿ ಮಾಡಿ ರೊಟ್ಟಿ ಮಾಡಿ ತಿಂತೇವ್ರಿ. ನೋಡ್ರಿ, ಮಡ್ಕಿ ಕಾಳು ಪಲ್ಯ ರೆಡಿ ಆತು. ಇನ್ನು ಸ್ವಲ್ಪ ಬೇಯಾಕ ಬಿಡ್ಬೇಕ್ರಿ ಅದನ್ನು. ನೀರು ಹಾಕಂಗಿಲ್ಲ ರೀ, ಕೆಲವೊಬ್ರು ನೀರು ಹಾಕ್ತಾರೆ, ನಾನಂತೂ ನೀರು ಹಾಕೋದಿಲ್ಲ. ಹಂಗೆ ಬೇವಿಲ್ರಿ ಅದು ಮಸ್ತ್ ಟೇಸ್ಟ್ ಬರ್ತೈತಿ. ಅದ್ರ ಮ್ಯಾಗ ಮುಚ್ಚಿ ಇಲ್ಲೇ ಕೊಬ್ಬರಿ ಚಟ್ನಿ ಮಾಡಾಕಂತಂದು ಹದ ಮಾಡ್ಕೋತೇನೆ ಬರ್ರಿ.
ನೋಡಿ ಅಂತ ನಮ್ಮ ಮಮ್ಮಿ ಕೊಬ್ಬರಿ ಚಟ್ನಿ ಮಾಡತ್ತಾಳು ರೀ. ನೋಡಿ ಅಂತ ಎಲ್ಲಾರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.
ಬಾಯ್ ಅಪ್ಪ. ಬಾಯ್. ಕೊಬ್ಬರಿ ಚಟ್ನಿ ರೆಡಿ ಆತು, ಪಲ್ಯನೂ ರೆಡಿ ಆತು. ಮಿಕ್ಸಿಗೆ ಹಾಕಿದ್ದೆ ರೀ ನಾನು. ಕಲ್ಲು ನಮ್ದು ಒಳತ ಒಳ್ಳ ಐತಲ್ರಿ, ಸಣ್ಣದೈತ್ರಿ ಅದು. ಅದ್ರೊಳಗೆ ಇಲ್ಲೇ ಐತೆ ನೋಡ್ರಿ, ಸಣ್ಣದೈತ್ರಿ ಅದು ಒಳ್ಳ. ಅದ್ರೊಳಗೆ ಬರೀ ಬೆಳ್ಳುಳ್ಳಿ ಹಿಂಗದು ಸ್ವಲ್ಪ ಸ್ವಲ್ಪ ಇದ್ದಿದ್ದು ಅಷ್ಟೇ ಜಡ್ಕೋತೇನೆ ರೀ. ಇದನ್ನು ಮಿಕ್ಸಿಗೆ ಹಾಕಿದೆ ರೀ, ಸಾಕು. ನಮಗಂತೂ ಇದು ನಾಳೆ ಮಟನೂ ಇರೋದಿಲ್ಲ ರೀ, ನಾಳೆ ಮಟ ಅಂತೂ ತಡಿತೈತಿ, ತಿಂತೇವಿ. ಡಬ್ಬಿ ಹಾಕಿ ಬಾಯಿ ಹಾಕಿ ಇಟ್ಬಿಡ್ತೇನೆ ರೀ. ಬರ್ರಿ, ಈಗ ರೊಟ್ಟಿ ಮಾಡಬೇಕು. ಆಮೇಲೆ ಒಂದೆರಡು ಬೆಂಡೆಕಾಯಿ ಕರಿಬೇಕಂತ ಐತ್ರಿ. ಮಸ್ತಾಗೆ ವಾಶ್ ಮಾಡಿಕೊಂಡು ಹೆಚ್ಚಿ ಬೆಂಡೆಕಾಯಿ ಕರ್ಕೋತೇನೆ ರೀ ಅವನ್ನ. ನೋಡ್ರಿ, ಈಗ ರೊಟ್ಟಿ ಮಾಡತ್ತೀನಿ. ರೊಟ್ಟಿ ಮಾಡಿ ಊಟ ಮಾಡ್ತೇನೆ ರೀ. ನೋಡ್ರಿ, ಬಡದ್ರನ ಉಬ್ತಾವ್ರಿ ಹಂಗೆ, ಲಟ್ಸಿದ್ರೆ ಉಬ್ಬೋದ ಇಲ್ರಿ. ಬಡದ್ರ ಉಬ್ತಾವ್ರಿ. ಬರ್ರಿ, ಈಗ ಊಟ ಮಾಡತ್ತೀನಿ. ಒಂದೆರಡು ಬೆಂಡೆಕಾಯಿ ಕರ್ದಿದ್ದೆ ರೀ. ಇದು ಮೂಲಂಗಿ ಸೊಪ್ಪು ರೀ. ಪಚಡಿ ಮಾಡ್ಕೊಂಡು ತಿನ್ನಕ್ಕೆ ಇಷ್ಟ ಆಗೋದಿಲ್ಲ ನನಗೆ, ಹಿಂಗೆ ತಿನ್ನಕ್ಕೆ ಇಷ್ಟ ಆಕತಿ. ಮಡ್ಕಿ ಕಾಳು, ಇದು ಕೊಬ್ಬರಿ ಚಟ್ನಿ, ಬಿಸಿ ರೊಟ್ಟಿ ರೀ. ಬರ್ರಿ ಊಟ ಮಾಡೋಣಂತ.
ನನಗ.
ಕೊಬ್ಬರಿ ಚಟ್ನಿಗೆ ಮೊದಲ ನಮ್ಮ ಪಾಪು ಏನಂತಿದ್ರಿ, ಕೊಬ್ಬರಿ ಡಬ್ಬಿ ಅಂತಿದ್ರಿ. ಕೈ ಹಿಡ್ಕೊ, ಹಿಂಗೆ ಅರ್ಧ ಹಿಡ್ಕೊ. ವ್ಲಾಗ್ ಮಾಡೇ ಇಲ್ರಿ ನಾನೀಗ ಸಣ್ಣದ್ರದಾಗ. ಈಗ ಪಂಚಮ್ಯಾಗ ಹಬ್ಬದಾಗಂತೂ ಭಾಳ ಆರಾಮಿದ್ದಿದ್ದಿಲ್ರಿ ನಂಗೆ. ಹಂಗೆ ನಿನ್ನೆ ಆರಾಮಿದ್ದಿದ್ದಿಲ್ರಿ, ನಿನ್ನ ಭಾಳ ಜ್ವರ ಬಂದ್ಬಿಟ್ಟಿದ್ದು ರೀ ಅವಂಗ. ಒಂದೆರಡು ಬೆಂಡೆಕಾಯಿ ಕರ್ದೆ.
ಮಾಡ್ಬಾರ್ದು ಬಿಡ. ನೀ ಮಾಡ್ತಾನ ನೋಡ್ರಿ, ಊಟ ಮಾಡು. ಬರ್ರಿ, ಊಟ ಮಾಡಿ ಸಿಗ್ತೇನಂತ. ಏನ್ರ ಹೇಳಪ್ಪ, ಏನ್ರ ಮಾತಾಡ ಫ್ರೆಂಡ್ಸ್ ಜೊತೆ.
ಊಟ ಮಾಡತ್ತೇವ್ರಿ. ಊಟ ಮಾಡಿ ಸಿಗ್ತೇವಂತೀರಿ. ಬಾಯ್ ಫ್ರೆಂಡ್ಸ್.
ಶಾಲಿಗೆ ಯಾಕೆ ಹೋದ್ನಿ?
ಆರಾಮಿಲ್ಲ ಅದಕ್ರಿ.
ಅಲ್ಲಿ ಅವ್ರು ಕೇಳತ್ತಾರ ನೋಡ್ ಅವ್ರ್ಗ. ಅಲ್ಲಿ ಅವ್ರು ಕೇಳತ್ತಾರ ನೋಡ್.
ಎಲ್ಲಾರು ಶಾಲಿಗೆ ಹೋಗಿರ್ಲಿಲ್ಲ, ಆರಾಮಿದ್ದಿದ್ದಿಲ್ಲ ರೀ, ಅದಕ್ಕೆ ಹೋಗಿದ್ದಿಲ್ಲ ರೀ. ಬಾ, ಎಲ್ಲಾರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.
ಲೈಫ್ ಮಾಡ್ರಿ, ಲೈಕ್ ಅಲ್ರಿ ಅದ, ಲೈಫ್ ಮಾಡ್ರಿ ಅಂತ ಅಂದ್ರೆ. ಅವ್ನಿಗೆ ಏನು ಹೇಳ್ಕೊಡೋದಲ್ರಿ, ಎಲ್ಲ ಅವನ ಮಾತಾಡ್ತಾನೆ. ಆದ್ರೆ ನೋಡಾರ ಹೆಂಗೆ ಅನಿಸ್ತತಿ, ಹೇಳ್ಕೊಡ್ತಾರೆ, ಹೇಳ್ಕೊಡ್ಬೋದು ಅವಂಗೆ ಅನಿಸ್ತತಿ. ಜ್ವರ ಭಾಳ ಬಂದಿದ್ದು ರೀ ಅವಂಗ ನಿನ್ನೆ. ಅದು ಜ್ವರ ಬಂದಿದ್ದಕ್ಕಾಗಿ ಇವತ್ತು ನಾನು ಶಾಲೆಗೆ ಕಳಿಸ್ಲಿಲ್ಲ ರೀ. ಏನಂತ? ನೀ ಬಾ ಇಲ್ಲಿ ಮ್ಯಾಗ ಹತ್ ಬಾ. ಸರಿ ಇಲ್ಲ ನಿನ್ನ ಈ ಮನೆ ಕಾಡತ್ತ ನೀವು. ಬಾ ಮತ್ತೆ. ಕುಂಬಳಕಾಯಿ ಬಳ್ಳಿ ಹಾಕ್ಯಾರ ನೋಡ್ರಿ, ಎಷ್ಟು ಮಸ್ತ್. ಬಟ್ಟೆ ತೊಳೆದು ಹಾಕ್ಬೇಕ್ರಿ ನಾ ಇನ್ನು. ಕಾಡಾತ ನೋಡ್ರಿ. ಬೆಳೆ ನೋಡ್ರಿ ಎಷ್ಟು ಮಸ್ತ್ ಬಂದೈತೆ ಎಲ್ಲ ಕಡೆ ನೋಡ್ರಿ. ನಾನು ಬಟ್ಟೆ ಮಡಿಚಿಟ್ಟೇನಿ ಈಗ. ಇನ್ನೂ ಅದಾವ್ರಿ, ಇನ್ನೂ ಅಷ್ಟು ಅದಾವ, ಮಡಿಚಿಡ್ತೇನೆ ಬರ್ರಿ. ಬಟ್ಟೆ ಗಿಟ್ಟೆ ಮಡಿಚಿ ಆಮ್ಯಾಗ ಸಿಗ್ತಾನಂತ. ಈಗ ಸಂಜೆ ಕೆಲಸನೂ ಆಗೈತ್ರಿ, ಸ್ವಲ್ಪ ಸಂಜೆ ಕೆಲಸ ಮಾಡಿದೆ. ಬಾಂಡೆ ಅದು ತಿಕ್ಕೇನ್ರಿ, ಸ್ವಲ್ಪ ಅರ್ಬಿ ಮಡ್ಚಿದ್ದು ಅವನು ಮಡಿಚಿಟ್ಟೇನ್ರಿ. ಬಿಸಿಲಿತ್ತು, ಬಿಸಿಲಿಗೆ ಅರ್ಬಿ ಒಣಗಿದ್ವು ಅಂದ್ರೆ ಸಮಾಧಾನ ಅನಿಸ್ತೈತ್ರಿಪ್ಪ ನನಗಂತೂ. ಈಗ ಮಳೆಗಾಲ ಹತ್ತದಾಗಿಂದ ದೊಡ್ಡ ಟೆನ್ಷನ್ ಆಗಿಬಿಟ್ಟಿತ್ತು ಅರ್ಬಿ ಒಣಗಿಸೋದು. ಇವತ್ತಂತೂ ಅರ್ಬಿ ಒಣಗಿದಾವ್ರಿ, ಮಡಿಚಿನೂ ಇಟ್ಟೇನಿ. ಇನ್ನು ಬಾಂಡೆನೂ ತಿಕ್ಕೇನಿ, ಕಸ ಅಷ್ಟು ಗುಡಿಸ್ಬೇಕ್ರಿ, ಸಂಜೆ ಅಡ್ಗೆ ಮಾಡಬೇಕು. ಏನೇನು ಮಾಡೋದಕ್ಕತ್ತೆ ನೋಡೋಣ ಬರ್ರಿ. ಸೂರ್ಯನೂ ಮುಣಗಿದ ರೀ, ಇನ್ನೊಂದು ಸ್ವಲ್ಪ ಅದಾನ. ನಾನು ಸಂಜೆ ಕಸನೂ ಗುಡಿಸ್ಕೊಂಡು ಬಾಗಿಲು ನೀರು ಹೊಡೆದೆ, ಇಲ್ಲೇ ದೀಪಾನೂ ಹಚ್ಚಿದೆ ರೀ. ಬರ್ರಿ, ಈಗ ಅಡ್ಗೆ ಮಾಡ್ಬೇಕು. ಅಡ್ಗೆ ಮಾಡ್ತೀನಿ, ಏನೇನು ಮಾಡ್ತೇನಂತೇಳಿ ಹೇಳ್ತೇನಂತ. ಇಲ್ಲೇ ಮಧ್ಯಾಹ್ನದ್ದು ಸ್ವಲ್ಪ ಅಡಿಗೆ ಇತ್ತು ರೀ, ಹಿಂಗಾಗಿ ಅನ್ನ ಸಾರು ಮಾಡ್ತೇನೆ ರೀ, ನುಗ್ಗಿಕಾಯಿ ಸಾರು ಮಾಡ್ತೇನೆ, ರೈಸ್ ಮಾಡ್ತೇನೆ ರೀ. ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.